ಹವ್ಯಕರ ಸಂಪ್ರದಾಯ ಭಾಷೆಯನ್ನ ಉಳಿಸಿ ಬೆಳೆಸುವುದು ನಮ್ಮ ಕರ್ತವ್ಯ ಎಂದು ಪ್ರೊಫೆಸರ್ ಡಿಪಿ ಹೆಗಡೆ ಹೇಳಿದರು. ಕುಮಟಾ ತಾಲೂಕಿನ ಬಾಡ ಗುಡೆಂಗಡಿಯ ಹವ್ಯಕ ವಲಯ ವಾರ್ಷಿಕೋತ್ಸವದಲ್ಲಿ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡ ಡಿಪಿ ಹೆಗಡೆಯವರು ಮಾತನಾಡಿ, ಹವ್ಯಕರ ಮುಂಜಿ, ಸಂಧ್ಯಾವಂದನೆ, ಕುಂಕುಮಾರ್ಚನೆ, ಸ್ತೋತ್ರಗಳು, ಮಂತ್ರಗಳು ನಮ್ಮನ್ನು ಕ್ರಿಯಾಶೀಲ ಬುದ್ಧಿವಂತರನ್ನಾಗಿ ಮಾಡುತ್ತದೆ. ಗುಡೆಂಗಡಿಯ ಹವ್ಯಕ ವಲಯವು ಹವ್ಯಕ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡುತ್ತಿದ್ದು ಜ್ಞಾನಾರ್ಜನೆಗೆ ಸಹಕರಿಸುತ್ತಿದೆ. ಗ್ರಾಮೀಣ ಕ್ರೀಡೆ ನಡೆಸುತ್ತಾ ಬಂದಿರುವುದು ನಿಜಕ್ಕೂ ಶ್ಲಾಘನೀಯ ಕಾರ್ಯ ಎಂದರು.
ಹವ್ಯಕ ಭಾಷೆಯಲ್ಲೇ ಒಂದು ಸಂಪ್ರದಾಯ ಇದೆ. ಬಹುಶಃ ಹವ್ಯಕರು ಇಬ್ಬರು ಸೇರಿದಾಗ ಅವರ ಭಾಷೆಯಲ್ಲೇ ಮಾತಾಡ್ಕೊಳ್ತಾರೆ. ಬಹುಶಃ ಅದನ್ನ ಕೇಳ್ತಿದ್ದವರಿಗೆ ಕನ್ನಡವೇ ಆದರೂ ಅದು ಯಾವುದೋ ಬೇರೆ ಭಾಷೆ ಏನೋ ಅಂತ ಅಂದುಕೊಳ್ಳುವಷ್ಟು ಸೊಗಡಿದೆ. ಆದ್ರೆ ಆ ಸೊಗಡು ಎಲ್ಲೋ ಒಂದ್ ಕಡೆ ಕಣ್ಮರೆ ಆಗ್ತಿದೆಯೇನೋ, ಹಳ್ಳಿಗಳಲ್ಲಿ ಮಾತ್ರ ಉಳ್ಕೊಳ್ತಿದೆಯೇನೋ ಅನ್ನುವ ಒಂದು ಯೋಚನೆ ಕೂಡ ಬರ್ತಾ ಇದೆ. ಹಾಗೆ ಆ ಕನ್ನಡ ಭಾಷೆ, ಹವಿ ಭಾಷೆ, ಹವ್ಯಕ ಕನ್ನಡ, ಆ ಭಾಷೆ ನಮ್ಮ ಸಂಪ್ರದಾಯ, ನಮ್ಮ ಜೀವ. ಆ ಜೀವವನ್ನ ಜೋಪಾನ ಮಾಡುವ ಕೆಲಸ ನಮ್ಮೆಲ್ಲರದು.
ಈ ಸಂದರ್ಭದಲ್ಲಿ 90 ವರ್ಷದ ಇಳಿ ವಯಸ್ಸಿನಲ್ಲೂ ಹವ್ಯಕರ ಸಂಪ್ರದಾಯ ಉಳಿಸುವಲ್ಲಿ ಸದಾಕಾಲ ಶ್ರಮಿಸುತ್ತಿರುವ ನರಸಿಂಹ ಪರಮೇಶ್ವರ್ ಭಟ್ ಅವರನ್ನ ಸಾಲು ಹೊದಿಸಿ ಸನ್ಮಾನಿಸಲಾಯಿತು. ವಾರ್ಷಿಕೋತ್ಸವದ ನಿಮಿತ್ತ ನಡೆದ ಮನರಂಜನಾ ಕಾರ್ಯಕ್ರಮ ಜನರನ್ನ ನಗೆಯ ಕಡಲಲ್ಲಿ ತೇಲಿಸಿತು. ಕಾರ್ಯಕ್ರಮದಲ್ಲಿ ಹವ್ಯಕ ಸಂಘದ ಅಧ್ಯಕ್ಷ ಕೆಆರ್ ಭಟ್, ಉಪಾಧ್ಯಕ್ಷರಾದ NV Hegde, doctor SS Hegde, doctor RV Bhat, Srilakshmi Narasimha ದೇವಾಲಯ ತೆಪ್ಪದ ಧರ್ಮದರ್ಶಿ ಪ್ರೊಫೆಸರ್ ವಿಎಸ್ ಹೆಗಡೆ, ಹೊಲನ್ಗದ್ದೆ ಗ್ರಾಮ ಪಂಚಾಯತ್ ಅಧ್ಯಕ್ಷ ಎಂಎಂ ಹೆಗಡೆ ಇತರರು ಉಪಸ್ಥಿತರಿದ್ದರು. Canara Plus News, Kumta.